ನಮ್ಮೆಲ್ಲರ ಮನೆಗಳಲ್ಲಿ ಪ್ರತಿದಿನ ಬೆಳಿಗ್ಗೆ ಮತ್ತು ಸಾಯಂಕಾಲ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳೋದು ರೂಢಿ. ಇದು ಅನಾದಿ ಕಾಲದಿಂದಲೂ ರೂಢಿಯಲ್ಲಿದೆ. ಕೆಲವರು ದಿನವಿಡೀ ಬೆಳಗುವ ನಂದ ದೀಪವನ್ನ ಕೂಡ ಹಚ್ಚಿಡ್ತಾರೆ. ಯಾವುದೇ ಒಂದು ಒಳ್ಳೆ ಕೆಲಸ ಆರಂಭ ಮಾಡುವಾಗ ಮೊದಲು ದೀಪವನ್ನ ಹಚ್ಚಿಯೇ ಆರಂಭ ಮಾಡ್ತೇವೆ. ಸಮಾರಂಭವೇ ಆಗಿರಲಿ, ಪೂಜೆಯೇ ಆಗಿರಲಿ, ದೀಪ ಹಚ್ಚುವುದರೊಂದಿಗೆ ಆರಂಭ. ದೀಪದ ಪ್ರಕಾಶ ಜ್ಞಾನವನ್ನು, ಕತ್ತಲೆ ಅಜ್ಞಾನವನ್ನ ಸೂಚಿಸುತ್ತದೆ. ತಮಸೋಮ ಜ್ಯೋತಿರ್ಗಮಯ ಅಂದ್ರೆ ಕತ್ತಲೆಯಿಂದ ಬೆಳಕಿನ ಕಡೆಗೆ ಕರೆದುಕೊಂಡು ಹೋಗುವುದು ಎಂದು ಅರ್ಥ. ಜ್ಞಾನ ಸ್ವರೂಪವಾದ ಶುದ್ಧ ಚೈತನ್ಯವೇ ಭಗವಂತ. ಆದ್ದರಿಂದ ದೀಪವನ್ನೇ ದೇವರ ರೂಪ ಎಂದು ಕಾಣುತ್ತೇವೆ. ಆದ್ದರಿಂದಲೇ ಸಾಕಷ್ಟು ಜನ ದೀಪದಲ್ಲೇ ಭಗವಂತನನ್ನ ಕಾಣುತ್ತಾರೆ. ದೀಪ ಕತ್ತಲೆಯನ್ನ ಹೋಗಲಾಡಿಸುವ ಜ್ಞಾನದ ಜ್ಯೋತಿ, ಅಜ್ಞಾನವನ್ನ ಹೊಡೆದೋಡಿಸುವ ಬೆಳಕು, ಆತ್ಮಶಕ್ತಿಯನ್ನ ಹೆಚ್ಚಿಸಿ ಬೇರೆಲ್ಲ ಸಂಪತ್ತನ್ನ ನೀಡುವ ದೇವತೆ. ದೀಪದಲ್ಲಿ ಹಾಕುವ ಎಣ್ಣೆ ಅಥವಾ ತುಪ್ಪ ನಮ್ಮ ಜನ್ಮಾಂತರದ ವಾಸನೆಗಳಿಗೆ, ಬತ್ತಿ ಅಹಂಕಾರಕ್ಕೆ ಪ್ರತೀಕವಾಗಿದೆ. ಜ್ಞಾನದಿಂದ ದೀಪ ಹಚ್ಚುವಾಗ ಜನ್ಮಾಂತರ ವಾಸನೆಗಳು, ಕರ್ಮ ಬಂಧನಗಳು ಸುಟ್ಟು ಹೋಗುತ್ತವೆ. ಇನ್ನು ಸಾಮಾನ್ಯವಾಗಿ ನಾವು ಪ್ರತಿನಿತ್ಯ ಪೂಜೆ ಮಾಡುವಾಗ ಹೂಗಳನ್ನ ಏರಿಸ್ತೇವೆ. ಒಂದು ವೇಳೆ ಹೂಗಳು ಇಲ್ಲ ಅಂದ್ರೆ ಯಾವ ಬಗೆಯ ತಪ್ಪು ಇಲ್ಲ. ನಾವು ಪೂಜೆ ಮಾಡಿಕೊಳ್ಳುವಾಗ ಪ್ರತಿಯೊಂದನ್ನ ಭಗವಂತನಿಗೆ ಸಮರ್ಪಿಸುತ್ತಾ ಇರುವಾಗ ಪುಷ್ಪಂ ಸಮರ್ಪಯಾಮಿ ಅಂತ ಅಂದು ಪುಷ್ಪವನ್ನ ಏರಿಸದೇ ಇದ್ದಾಗ, ಅಂದ್ರೆ ನಿಮ್ಗೆ ಸಿಗದೇ ಇದ್ದ ಪಕ್ಷದಲ್ಲಿ ಏರಿಸದಿದ್ದಾಗ ಮಂತ್ರಾಕ್ಷತೆಯನ್ನ ಪುಷ್ಪದ ರೂಪದಲ್ಲಿ ಏರಿಸಬಹುದು ಎನ್ನುತ್ತಾರೆ ಪಂಡಿತೋತ್ತಮರು. ಹೌದು, ಒಂದೊಂದು ದಿನ ನಮ್ಮಲ್ಲಿ ಹೂಗಳು ಸಿಗದೇ ಇದ್ದಾಗ ಅಥವಾ ಮನೆಯಲ್ಲಿ ಹೂಗಳು ತುಂಬಿಕೊಂಡಾಗ ಈ ರೀತಿಯಾಗಿ ಅಕ್ಷತೆಯನ್ನ ಉಪಯೋಗಿಸಬೇಕು. ಇದರಿಂದ ಸಾಕಷ್ಟು ಸತ್ಫಲಿತಗಳು ಉಂಟಾಗುತ್ತವಂತೆ. ಇನ್ನು ದೀಪ ಮುಡಿಸುವಾಗ ಕೂಡ ಪ್ರತಿಯೊಬ್ರು ಮಾಡುವ ಕೆಲಸವೇ ಇದು. ಅರಿಶಿಣ ಕುಂಕುಮವನ್ನ ದೀಪಕ್ಕೆ ಮುಡಿಸಿ ಹೂವನ್ನ ಇಟ್ಟು ದೀಪ ಮುಡಿಸ್ತಾರೆ. ಅದು ತುಪ್ಪದ್ದೇ ಆಗಿರಲಿ ಅಥವಾ ಎಣ್ಣೆಯದೇ ಆಗಿರಲಿ, ಅದಕ್ಕೆ ಮಂತ್ರಾಕ್ಷತೆಯನ್ನ ಕೂಡ ಏರಿಸಬೇಕು ಎನ್ನುತ್ತಾರೆ. ಹೀಗೆ ಮಂತ್ರಾಕ್ಷತೆಯನ್ನ ಏರಿಸೋದ್ರಿಂದ ಸಾಕಷ್ಟು ಸಾಲಬಾಧೆಗಳು ತೀರುತ್ತವಂತೆ. ಮೊದಲು ದೀಪವನ್ನ ಪೂಜಿಸಿಕೊಂಡೇ ಭಗವಂತನ ಪೂಜೆಯನ್ನ ಆರಂಭಿಸಬೇಕಂತೆ. ಹೀಗೆ ಅರಿಶಿಣ, ಕುಂಕುಮ, ಗಂಧ, ಸುಗಂಧ ದ್ರವ್ಯ ಮತ್ತು ಪುಷ್ಪಗಳು, ಅಕ್ಷತೆಗಳನ್ನು ಸಮರ್ಪಿಸಿಕೊಂಡು ದೀಪವನ್ನ ಪ್ರಾರ್ಥಿಸಿಕೊಂಡರೆ ಸಾಕು, ಸಾಲಬಾಧೆ ಋಣಬಾಧೆ ತೀರಿ ಹೋಗುತ್ತದೆ. ಸಾಕ್ಷಾತ್ ದೀಪವನ್ನ ಭಗವಂತನ ಸ್ವರೂಪವೆಂದು ಭಾವಿಸುವುದುಂಟು. ಆದ್ದರಿಂದ ಹೀಗೆ ಮಾಡೋದ್ರಿಂದ ಸಾಕಷ್ಟು ಸಮಸ್ಯೆಗಳಿಗೆ ನಿವಾರಣೆ ಸಿಗುತ್ತದಂತೆ. ಯಥಾನಶಕ್ತಿ ಎಣ್ಣೆಯ ದೀಪ ಅಥವಾ ತುಪ್ಪದ ದೀಪವನ್ನ ಭಗವಂತನಿಗೆ ಮುಖ್ಯವಾಗಿ ಸೂರ್ಯೋದಯದ ಕಾಲದಲ್ಲೂ ಹಾಗೂ ಸೂರ್ಯಾಸ್ತದ ಕಾಲದಲ್ಲೂ ತಪ್ಪದೆ ಮುಡಿಸಬೇಕು. ಇನ್ನು ದೀಪ ಮುಡಿಸುವಾಗ ಬಹಳಷ್ಟು ಜನ ಹೇಳ್ತಾರೆ, ನಾವು ದೀಪ ಹಚ್ಚಿದ ಮೇಲೆ ಬೇರೆ ಕೆಲಸ ಮಾಡ್ತೀವಂತ. ಹಾಗೆಯೇ ಮಾಡಬೇಕು. ದೀಪ ಹಚ್ಚಿ ಭಕ್ತಿಯಿಂದ ಪ್ರಾರ್ಥಿಸಿಕೊಂಡ ನಂತರವೇ ಇತರ ಕೆಲಸಗಳಿಗೆ ಆದ್ಯತೆ ನೀಡಬೇಕು. ಯಾವ ವಿಧದಲ್ಲೂ ದೀಪದ ಬಗ್ಗೆ ಅಶ್ರದ್ಧೆ ಒಳ್ಳೆಯದಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.